ಅದನ್ನು ಕೂಡ ಇವತ್ತು ನಾಳೆ ಟೆಂಡರ್ ಎಲ್ಲವನ್ನೂ ಆಗ್ಬೋದು. ಯಾವ ಗುತ್ತಿಗೆದಾರರು ಅದು ಆಗುತ್ತೋ ಅವ್ರನ್ನ ಕರೆದು ಅದನ್ನು ಕೂಡ ಆದಷ್ಟು ಬೇಗ ಆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ. ನಾನು ಕೆ ಜಿ ನಾಯಕರು ಒಂದು ಮಾತನ್ನು ಹೇಳಿದರು. ಈ ವಾಜಪೇಯಿ ಬಡಾವಣೆ ಏನಿದೆಯೋ ಇದು ಕೂಡ ಸರ್ಕಾರದಿಂದ ನಾವು ಸರ್ಕಾರದಿಂದ ಬೇರೆ ಖಾಸಗಿ ಜಮೀನನ್ನು ತಗೊಂಡು ಆ ಭೂಮಿಯನ್ನು ಅವ್ರು ಯಾರಿಗೆ ಮನೆ ಇಲ್ವೋ ಅವ್ರಿಗೆ ಭೂಮಿನ ಕೊಟ್ಟಿದ್ವಿ. ನಂತರ ಇಲ್ಲಿ ಕೆಲವರು ಫೌಂಡೇಶನ್ ಹಾಕೊಂಡಿದ್ದಾರೆ, ಈಗ ಮನೆ ದುಡ್ಡು ಬಂದಿಲ್ಲ, ಸರ್ಕಾರದಿಂದ ದುಡ್ಡು ಬಂದಿಲ್ಲ. ಆ ಬರುವಿಕೆಯಾಗಿ ನಾವು ವೇಟನ್ನು ಮಾ ನಿರೀಕ್ಷೆಯಲ್ಲಿ ಇದ್ದೀವಿ. ಅಧ್ಯಕ್ಷರು ನಮ್ಮ ನಾಗರಾಜ್ ಕೂಡ ಇದ್ದಾರೆ. ಈಗ ಐದು ಗ್ಯಾರಂಟಿಯನ್ನು ಸಹಜವಾಗಿ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ಕೂಡ ನಮಗೆ ಅವಕಾಶ ಕೊಡಿ, ಅಧಿಕಾರ ಕೊಡಿ, ಕೊಟ್ಟಾಗ ನಾವು ಸೇವೆಯನ್ನು ಮಾಡ್ತೀವಿ, ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತೀವಿ ಅನ್ನೋಂಥ ಮಾತು ಸಹಜ. ಆ ರೀತಿಯಲ್ಲಿ ನಮ್ಮ ನಾಯಕರು ಕೂಡ ಅನೇಕ ವಾಗ್ದಾನ ಕೊಟ್ಟರು ಕೂಡ, ಭರವಸೆಯನ್ನು ಕೊಟ್ಟರು ಕೂಡ, ಆ ಭರವಸೆ ಕೊಟ್ಟಿರೋದ್ರಲ್ಲಿ ಐದು ಗ್ಯಾರಂಟಿಯನ್ನು ಈಗಾಗಲೇ ಕಾರ್ಯರೂಪಕ್ಕೆ ತಂದಿರುವಂತಹದ್ದು. ಇಲ್ಲಿ ತಾಯಂದಿರು ಕೂಡ ತಾವು ಇದ್ದೀರಿ. ಇಲ್ಲಿ ಐದು ಗ್ಯಾರಂಟಿಯಲ್ಲಿ ಹತ್ತು ಕೆ ಜಿ ಅಕ್ಕಿ ಇರಬಹುದು, ಕರೆಂಟ್ ಫ್ರೀ ಅಂತದ್ದಿರ್ಬೋದು, ಇನ್ನೂರು ಯೂನಿಟನ್ನು ಫ್ರೀಯಾಗಿ ಕೊಡುವಂಥದ್ದು ಇರ್ಬೋದು, ಬಸ್ಸನ್ನು ಫ್ರೀ ಆಗಿರುವಂಥದ್ದು. ಮತ್ತು ಮಕ್ಕಳು, ನಿಮ್ಮ ಮಕ್ಕಳು ಯಾರೋ ಓದಿದ್ದಿದ್ರೆ ಅವರಿಗೆ ಡಿಗ್ರಿ ಆದಂಥವ್ರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಆದಂಥವ್ರಿಗೆ ಒಂದೂವರೆ ಸಾವಿರ ರೂಪಾಯಿ, ಎರಡು ಸಾವಿರ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಇದ್ರ ಜೊತೆಯಲ್ಲಿ ಬಡತನ ಅನ್ನುವಂಥದ್ದು ಯಾರನ್ನು ಬಿಟ್ಟಿದ್ದ ಬಿಟ್ಟಿದ್ದಿಲ್ಲ. ಇದು ಆ ಜಾತಿ ಈ ಜಾತಿ ಸರ್ಕಾರಗಳಾಗಿರ್ಬೋದು, ಬರೀ ಸರ್ಕಾರಿ ಕಾರ್ಯಕ್ರಮ ಅನ್ನೋಂಥ ಭಾವನೆ ನಮ್ಮಲ್ಲಿ ಇರಬಾರ್ದು. ಸರ್ಕಾರಗಳು ಯಾವ ಉದ್ದೇಶಕ್ಕಾಗಿ ಅಂಥ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿರ್ತಾರೋ ಅದನ್ನ ಸರಿಯಾದ ರೀತಿಯಲ್ಲಿ ಬಳಕೆಯನ್ನು ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ, ಬಳಕೆಯನ್ನ ಬಳಕೆಗೆ ತರುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಚುನಾಯಿತ ಸದಸ್ಯರ ಜವಾಬ್ದಾರಿ ನಮ್ಮೆಲ್ಲರದು ಅನ್ನುವಂಥದ್ದನ್ನ ಅರಿತು ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ಎಲ್ಲೆಲ್ಲಿ ಮುಟ್ಟಿಲ್ವೋ ಅಂಥದ್ದು
ಒಂದು ಸಾವಿರ ಪ್ರಾಪರ್ಟಿಗಳನ್ನ ಬ ಖಾತೆಯನ್ನ ಮಾಡತಕ್ಕಂಥದ್ದನ್ನು ಮಾಡ್ತೇವೆ. ಮತ್ತೆ ಎ ಖಾತೆಗೆ ಸಂಬಂಧಪಟ್ಟವು ಏನಿದಾವೋ ಅವನ್ನೆಲ್ಲವನ್ನು ಪೂರ್ಣಗೊಳಿಸಿಕೊಡುವಂತ ವಿಚಾರವನ್ನು ಮಾಡ್ತೇವೆ ಅನ್ನೋಂಥ ವಿಷಯವನ್ನು ತಮ್ಗೆ.
ಎಲ್ಲ ವಿಷಯಗಳು ಬಹಳ ಇದ್ದು ನೆನಪು ಮಾಡಿದ್ರು ಸರಿ. ಇದು ಬಹಳ ಪ್ರಮುಖವಾಗಿರ್ತಕ್ಕಂಥ ಬರೀ ಸಿದ್ದಾಪುರ ಅಂತ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಸಂದರ್ಭ. ನಾನು ತಾವು ಕೊಟ್ಟಂಥ ಅವಕಾಶ ತಾವು ಕೊಟ್ಟಿದ್ರಿ. ಮೊದಲನೇ ಶಾಸನ ಸಭೆಯಲ್ಲಿ ನಿಮ್ಮ ಅತಿಕ್ರಮಣದ ಬಗ್ಗೆ, ಕಸ್ತೂರಿ ರಂಗನ ಬಗ್ಗೆ, ಈ ಬಿ ಖಾತಾ ಬಗ್ಗೆ ಹಲವಾರು ವಿಚಾರಗಳನ್ನ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿ ನಾನು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಈ ಖಾತಾ ಬಿ ಖಾತಾ ಏನಿತ್ತು ಇದನ್ನು ಮಾಡಲೇಬೇಕು ಅಂತ ವಿಚಾರದಲ್ಲಿ ನಾನು ಮೊದಲನೇ ದಿವಸ ಪ್ರಸ್ತಾಪನೆ ಮಾಡಿ, ನಂತರ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಪ್ರಸ್ತಾಪನೆ ಮಾಡಿದ ನಂತರ ಅದಕ್ಕೆ ಒಂದು ಸದನ ಸಮಿತಿಯನ್ನು ಮಾಡಿ ಚರ್ಚೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿ ಇದಕ್ಕೆ ಏನಾದ್ರು ಒಂದು ಪರಿಹಾರವನ್ನು ಕಂಡುಹಿಡಿಬೇಕು ಅಂತ ವಿಚಾರದಲ್ಲಿ ಮಾಡಿ ಇದನ್ನು ಪರಿಹಾರ ಮಾಡಿ ಇದನ್ನು ಮಾಡಿಕೊಟ್ರು. ಇದು ಮಾಡಿಕೊಟ್ಟ ನಂತರದಲ್ಲಿ ನಾವು ಮಂತ್ರಿಗಳ ಹತ್ರ ವಿನಂತಿ ಮಾಡ್ಕೊಂಡಾಗ, ಇಲ್ಲ ಆಯಿತು ನೋಡೋಣ, ಸ್ವಲ್ಪ ಮುಂದುವರ್ಸಕ್ಕೆ ನಮ್ಮ ಮಂತ್ರಿ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳ ಹತ್ರ ನಾನು ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದರು. ಹಾಗೆ ಮುಂದುವರಿಬಹುದು, ಯಾಕೆ ಆದೇಶ ಮಾಡೋದು ನಾನಲ್ಲ, ಸರ್ಕಾರ ಆದೇಶ ಮಾಡುವುದು, ಮುಂದುವರಿಬಹುದು ಅನ್ನೋದು ವಿಚಾರನ ಇಲ್ಲಿ ಹೇಳೋದಕ್ಕೆ ಬಯಸಿ ನಾನು ನಾನು ಹಿಂದೆ ಭೇಟಿಯಾಗಿ ಮತ್ತೆ ನಾಡ್ದು ಹೋದಾಗ ಮತ್ತೆ ಪ್ರಯತ್ನ ಮಾಡ್ತೀನಿ, ಲಿಖಿತವಾಗಿ ಕೊಟ್ಟು ಪ್ರಯತ್ನವನ್ನು ಮಾಡ್ತೀನಿ ನಾನು. ಯಾಕೆ ಈ ಬಿ ಖಾತಾ ಈ ಖಾತಾ ಏನಿದೆಯಲ್ಲ ಇದನ್ನ ಬಹಳಷ್ಟು ಜನ ತಾವು ನಿಷ್ಕಾಳಜಿಯನ್ನು ಮಾಡಿದ್ರೋ ಗೊತ್ತಿಲ್ಲ. ಮೂರು ತಿಂಗಳ ಹತ್ರ ಬಂದಾಗ ತಾವೆಲ್ಲರೂ ಕೂಡ ಒಂದೇ ಸರ್ತಿ ಇಷ್ಟೊಂದು ಅರ್ಜಿ ಬಂದು ಅಂತ ಹೇಳ್ತಾರೆ. ಈಗ ಅಷ್ಟೊಂದು ಅರ್ಜಿ ಒಂದೇ ಸರ್ತಿ ಬಂದಾಗ ಅವರಿಗೂ ಒಂದು ಸರ್ತಿ ಪರಿಶೀಲನೆ ಮಾಡಿ ಒಮ್ಮೆಲೆ ಕೊಡೋದಕ್ಕೆ ಅಸಾಧ್ಯ ಅದು, ಯಾರಿಗೂ ಆಗ್ಲಾರ್ದು. ಅದಕ್ಕೆ ಸಮಯವನ್ನು ಬೇಕು ಕೂಡ ಬೇಕು. ನೀವು ಸ್ಟಾರ್ಟಿಂಗ್ ಆದ ಕೂಡಲೇ ನಾವು ಎಲ್ಲ ಕಡೆ ಫ್ಲೆಕ್ಸ್ ಎಲ್ಲ ಹಾಕಿ ಹಾಕಿದ್ದೀವಿ ನಾವು. ಮೂರು ತಿಂಗಳು ಇರುವಂಥದ್ದು ಅಷ್ಟರೊಳಗೆ ನಿಮ್ಗೆ ಅದು ಬೇಕಾಗಿರ್ತಕ್ಕಂಥ ದಾಖಲೆಯನ್ನು ಕೊಡೋದ್ರ ಮುಖಾಂತರ ಅದನ್ನು ನಿಮ್ಮ ನಿಮ್ಮ ಜಾಗವನ್ನು ಸರಿಪಡಿಸ್ಕೊಳ್ಳಿ ಅನ್ನೋಂಥದ್ದನ್ನು. ಆದರೂ ಕೂಡ ಕೆಲವು ಸಮಯವನ್ನು ನಾವು ಕೆ ಇನ್ನೂ ವಿನಂತಿಯನ್ನು ಮಾಡ್ತಾರೆ. ಈಗ ಅದನ್ನು ಸರ್ಕಾರದ ಮುಂದೆ ಗಮನಕ್ಕೆ ತರೋದ್ರ ಮುಖಾಂತರ ಅದಕ್ಕೆ ಸಮಯವನ್ನು ನಾನು ಕೇಳ್ತೀನಿ. ಕೊಡೋರು ಸರ್ಕಾರ ಕೊಡ್ಬೋದು ಅನ್ನೋ ನಿರೀಕ್ಷೆ ನನಗಿದೆ. ಆದರೂ ಕೂಡ ಇದನ್ನು ಮಾಡ್ತೀವಿ. ಇದರ ಉಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಬೇಕಾಗತ್ತೆ. ಈಗಾಗಲೇ ಒಂಬೈನೂರು ಸಾವಿರ ಅರ್ಜಿ ಬಂದಿರ್ಬೋದು. ಇನ್ನು ಬೇರೆ ಬೇರೆ ಯಾರು ಇದ್ದೀರೋ ಅದನ್ನೆಲ್ಲರೂ ಕೂಡ ತಾವು ಆದಷ್ಟು ಬೇಗ ಮಾಡ್ಕೊಂಡ್ರೆ ಒಳ್ಳೆಯದು. ಒಂದು ಸರ್ತಿ ಸರ್ಕಾರ ಕೊಟ್ಟಂಥ ಅವಕಾಶವನ್ನು ಸರಿ ಬಳಸ್ಕೊಳ್ದೇ ಅದು ಮುಗಿದ ನಂತರ ಮತ್ತೆ ಮಾಡ್ತೀನಿ ಅಂದರೆ ಅದು ಆಗಲಾರ್ದು. ಇದು ಉದಾಹರಣೆ ಅಂತಂದರೆ ಮೊದಲೇ ಭೂ ಒಡೆಯ ಊಳನ್ನು ಒಡೆಯ ಅಂತ ಕಾನೂನು ಬಂತು. ದೇವರಾಜ ಅರಸರು ತಂದರು. ಅವಾಗ ಇಂದಿರಾ ಗಾಂಧಿಯವರು ದೇವರಾಜ ಅವರು ತಂದಾಗ ಆ ಕಾನೂನು ಸಾವಿನನ್ನು ತುಂಬಿದ್ರು. ಇದು ಪಟ್ಟಣ ಪಂಚಾಯತ್ ಒಂಥರ ಹಳ್ಳಿ ಎಲ್ಲ ಜಮೀನು ಇದ್ದಂತಾರೆ ಅನ್ಸುತ್ತೆ, ಇರ್ಬೋದು. ಆ.